Ghataprabha ನಗರದಲ್ಲಿ ಸನದಿ ಕ್ಲಾತ್ ಸೆಂಟರ್ಗೆ ಒಮ್ಮೆ ಭೇಟಿ ಕೊಡಿ. ಯಾಕೆಂದರೆ ಇಲ್ಲಿ ಎಲ್ಲರಿಗೂ ಕೈಗೆ ಸುಲಭ ದರದಲ್ಲಿ ಅತ್ಯುತ್ತಮ ಬಟ್ಟೆಗಳು ಸಿಗುವ ಏಕೈಕ ಸೆಂಟರ್. ಹೆಣ್ಣು ಮಕ್ಕಳಿಗಾಗಿ ವಿಶೇಷ ಫ್ಯಾಷನ್, ಉನ್ನತ ಮಟ್ಟದ ಪುರುಷರಿಗೆ ಒಳ್ಳೆ ಬಟ್ಟೆಗಳು. ಇದೊಂದು ಮುಖ್ಯ ರಸ್ತೆಯಲ್ಲಿರುವ ಜವಳಿ ಕೇಂದ್ರ. ಒಳ್ಳೆ ಫ್ಯಾಷನ್ ಸೀರೆಗಳು, ಪುರುಷ ಮಹಿಳೆಯರಿಗೆ ಒಪ್ಪುವ ನಿಮ್ಮ ಮೆಚ್ಚುಗೆಯ ಉತ್ತಮ ಬಟ್ಟೆಗಳು ಸಿಗುವ ಏಕೈಕ ಕೇಂದ್ರವೆಂದರೆ ಸನದಿ ಕ್ಲಾತ್ ಸೆಂಟರ್. ಕೀರ್ತಿ ಬಾರ್ ಎದುರಿಗೆ ಭಾಗವಾನ್ ಕಾಂಪ್ಲೆಕ್ಸ್, Ghataprabha. ಒಮ್ಮೆ ಭೇಟಿ ಕೊಡಿ, ಅವಶ್ಯವಾಗಿ ಖರೀದಿ ಮಾಡಿ ಖಾತ್ರಿ ಮಾಡಿಕೊಳ್ಳಿರಿ.
ನಮಸ್ಕಾರ ವೀಕ್ಷಕರೇ, ನಮ್ಮ ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಹಾರ್ದಿಕ ಸ್ವಾಗತ. ಇವತ್ತು ನಮ್ಮ ನಂಬರ್ 1 ಚಾನಲ್ ಸ್ಟುಡಿಯೋಗೆ ಗೋಕಾಕ್ ಗ್ರಾಮೀಣ ಕಾಂಗ್ರೆಸ್ಸದ ಅಧ್ಯಕ್ಷರಾದಂಥ ಪ್ರಕಾಶ್ ಡಾಂಗಿಯವರು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ. ಅವರ ಕೆಲವು ವಿಷಯಗಳು, ರಾಜಕೀಯ ಪಕ್ಷಕ್ಕೆ ಸಂಬಂಧಪಟ್ಟಂಥ ಕೆಲವು ವಿಷಯಗಳು ಚರ್ಚೆ ಮಾಡೋಕ್ಕೋಸ್ಕರ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಅವರಿಗೆ ಹಾರ್ದಿಕವಾದ ಸ್ವಾಗತ ಬಯಸುತ್ತೇನೆ. ಅದೇ ರೀತಿ ಅವರು ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರು ಇದ್ದಾರೆ. ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕವನ್ನು ಇಟ್ಟುಕೊಂಡಿದ್ದಾರೆ. ಅವರ ಕಿರು ಪರಿಚಯ ನಾನು ಹೇಳ್ತೀನಿ. ಅವರು ನನ್ನ ಬಾಲ್ಯ ಸ್ನೇಹಿತರು ಸಹಿತ. ಕಳೆದ 30 ವರ್ಷಗಳಿಂದ ಸಕ್ರಿಯವಾಗಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ತಮ್ಮಷ್ಟಕ್ಕೆ ತಾವೇ ತೊಡಗಿಕೊಂಡು ಅನೇಕ ಜನೋಪಯೋಗಿ ಕಾರ್ಯಗಳನ್ನು ಮಾಡಿದ್ದು ನಿಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಗೋಕಾಕ ತಾಲೂಕಿನ ಆಸುಪಾಸು ಹಳ್ಳಿಯಲ್ಲಿ ಯಾರನ್ನಾದರೂ ಪ್ರಕಾಶ್ ಡಾಂಗೆ ಅವರು ಕೇಳಿದರೆ ಎಲ್ಲರಿಗೂ ಗೊತ್ತಿರುವ ವಿಷಯ. ಅವರು ಯಾವುದೇ ರೀತಿಯಿಂದಲೂ ಪಕ್ಷಾಂತರ ಮಾಡದ ವ್ಯಕ್ತಿಯಲ್ಲ. ಅವರು ಪ್ರತಿಯೊಂದು ತಮ್ಮ ಮನೆಗೆ ಬಂದವರ ನೋವು ನೋವಿಲುಗಳಿಗೆ ಸ್ಪಂದಿಸುವಂಥ ವ್ಯಕ್ತಿ. ಅವರು ನಮ್ಮ ಇವತ್ತು ಸ್ಟುಡಿಯೋಗೆ ಬಂದಿದ್ದಾರೆ. ಅವರಿಗೆ ಕೆಲವು ಪ್ರಶ್ನೆಗಳು ನಾನು ಕೇಳೋಣಿದ್ದೀನಿ. ಮೊದಲು ಅವರನ್ನು ಸ್ಟುಡಿಯೋಕ್ಕೆ ಸ್ವಾಗತ ಬಯಸ್ತೀನಿ. ನಮಸ್ಕಾರ ಪ್ರಕಾಶ್ ಡಾಂಗೆ ಅವರೇ.
ನಮಸ್ಕಾರ.
ಪ್ರಕಾಶ್ ಡಾಂಗೆ ಅವರಿಗೆ ಒಂದು ಮೊಟ್ಟ ಮೊದಲನೇ ಪ್ರಶ್ನೆ. ಅವರು ಈಗ karnataka ರಾಜ್ಯದಲ್ಲಿ ತುಂಬ ಕುತೂಹಲ ಕೆರಳಿಸಿದಂಥ ಗೋಕಾಕ ಮತಕ್ಷೇತ್ರದಲ್ಲಿ ಬಹಳ ತಲ್ಲೀನರಾಗಿ ಕಾಂಗ್ರೆಸ್ ಪಕ್ಷದ ತಮ್ಮ ಕಾರ್ಯಚಟುವಟಿಕೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಯಾವ ರೀತಿ ಅವರು ಕಾರ್ಯಕರ್ತರನ್ನು ಒಗ್ಗೂಡಿಸಿಕೊಂಡು ಮಾಡ್ತಾ ಇದ್ದಾರೆ, ಅದರ ಕಾರ್ಯರೂಪ ಏನು ನೀವೇ ಅವರ ಬಾಯಿಂದ ಕೇಳಿ. ಪ್ರಕಾಶ್ ಅವರೇ, ಯಾವ ರೀತಿ ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ನಿಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೊಂದಿಗೆ?
ಮೊದಲನೇದಾಗಿ ಹೇಳಬೇಕಂದ್ರೆ ಸೈಯದ್ ಅವರೇ, ಈಗಾಗಲೇ ನಾವು 30 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಅತ್ಯಂತ ಪ್ರಾಮಾಣಿಕ ಕಾರ್ಯಕರ್ತನಾಗಿ ಕೆಲಸ ಮಾಡಿದ್ದು ಮತ್ತು ಇದನ್ನು ಇಟ್ಕೊಂಡು ಅವರು ಈಗ ನನಗೊಂದು ಗೋಕಾಕ್ ವಿಧಾನಸಭಾ ಕ್ಷೇತ್ರ ಗ್ರಾಮೀಣ ಕ್ಷೇತ್ರದ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ದಿನೇಶ್ ಗುಂಡೂರಾವ್ ಅವರು, KPCC ಅಧ್ಯಕ್ಷರಾದ ದಿನೇಶ್ ಗುಂಡೂರಾವ್ ಹಾಗೂ ಸಿದ್ದರಾಮಯ್ಯನವರು, ಆಮೇಲೆ ಸತೀಶಣ್ಣ ಜಾರಕಿಹೊಳಿ ಅವರು, ಲಖನಣ್ಣ ಜಾರಕಿಹೊಳಿ ಅವರು ಆ ಒಂದು ನನ್ನ 30 ವರ್ಷದ ಸಾಧನೆಯನ್ನು ನೋಡಿ ಈಗಾಗಲೇ ಗೋಕಾಕ್ ವಿಧಾನಸಭಾ ಗ್ರಾಮೀಣ ಅಧ್ಯಕ್ಷರನ್ನು ಕೊಟ್ಟಾರ. ಅದನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಿಭಾಯಿಸ್ತಾನಂತ ಈ ನಿಮ್ಮ ಚಾನಲ್ ಮುಖಾಂತರ ಹೇಳಿ, ಈಗಾಗಲೇ ನಮ್ಮ ಚುನಾವಣಾ ಪ್ರಚಾರ ಗೋಕಾಕ್ ವಿಧಾನಸಭಾ ಮತಕ್ಷೇತ್ರದಲ್ಲಿ ಸುಮಾರು 72 ಹಳ್ಳಿಗಳು ಹಾಗೂ ಒಂದು 22 ಗ್ರಾಮ ಪಂಚಾಯಿತಿಗಳು ಈಗಾಗಲೇ ನಾವು ಒಂದು ಮೂರು ಮೂರು ಸಲ ಎಲ್ಲ ಕಡೆಯೂ ಪ್ರಚಾರವನ್ನು ಮಾಡಿದ್ದೇವೆ. ಜನರು ಒಳ್ಳೆಯ ಸ್ಪಂದನೆ ಕೊಡ್ತಾ ಇದ್ದಾರೆ. ಅದರ ಮುಖಾಂತರ ಸತೀಶ್ ಅಣ್ಣವರು ಕೂಡ ಮೊದಲಿಂದಲೂ ಎಲ್ಲರ ಜೊತೆ ಒಡನಾಟ ಚೆನ್ನಾಗಿದೆ. ಏಕೆಂದರೆ ಅವರು MLC ಇದ್ದಾಗಿಂದ ಕೂಡ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ನಗರಸಭೆ ಸದಸ್ಯರು ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯರು, ಎಲ್ಲ ಸಂಘ ಸಂಸ್ಥೆಗಳ ಸದಸ್ಯರ ಜೊತೆ ಚೆನ್ನಾಗಿ ಒಡನಾಟವನ್ನು ಹೊಂದಿರ್ತಾರೆ. ಅದಕ್ಕೋಸ್ಕರ ಈ ಚುನಾವಣೆ ನಮಗೆ ಅತ್ಯಂತ ಪ್ರಾಮಾಣಿಕವಾಗಿ ಎದುರಿಸ್ತಾ ಇದ್ದೇವೆ ಮತ್ತು ಹೋದಲ್ಲೆಲ್ಲ ಎಲ್ಲ ಜನರ ಸ್ಪಂದನೆ ಚೆನ್ನಾಗಿದೆ ಸೈಯದ್.
ಪ್ರಕಾಶ್ ಅವರೇ, ಒಂದು ನಾವು ನಿಮಗೆ ಒಂದು ಬಹಳ ಮಹತ್ವವಾದ ಒಂದು ಪ್ರಶ್ನೆ ಕೇಳ್ತೀನಿ. ನೀವು ಕಳೆದ 25 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಆರಿಸಿ ತಂದಿದ್ದೀರಾ.
ಹೌದು.
ಅದರಲ್ಲಿ ನೀವು ಬಹಳ ಕಾರ್ಯೋನ್ಮುಖರಾಗಿ ನಿಮ್ಮ ತನುಮನಧನ ಸಹಾಯದಿಂದಾಗಲೂ ನೀವು ಬಹಳ ಅದರಲ್ಲಿ ಶ್ರಮವಹಿಸಿ ಕಾಂಗ್ರೆಸ್ ಪಕ್ಷದ ಒಂದು ಶಾಸಕನ 25 ವರ್ಷದಿಂದ ತಂದು ಮಂತ್ರಿಗಳನ್ನು ಮಾಡಿದ್ದೀರಾ. ಆ ಮಂತ್ರಿಗಳ ಜೊತೆ ನಿಮ್ಮದು ಒಡನಾಟಿ ಸಂಬಂಧವೂ ಇತ್ತು. ಈಗ ನೀವು ಆ ಗುಂಪಿನಲ್ಲಿ ಸೇರುವುದಕ್ಕಿಂತ ಕಾಂಗ್ರೆಸ್ ಪಕ್ಷದಲ್ಲೇ ಉಳಿಯೋದು ಪಕ್ಷದ ಹಿತಕ್ಕಾಗಿಯೋ ಅಥವಾ ಅವರು ಪಕ್ಷಾಂತರ ಮಾಡಿ ಬಿಜೆಪಿಗೆ ಹೋದ ಕಾರಣಕ್ಕೋ, ಯಾವ ಕಾರಣದಿಂದ ನೀವು ತಟಸ್ಥಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಉಳಿದಿದ್ದು?
ಅವರು ಮೊದಲನೇದಾಗಿ ಪಕ್ಷಾಂತರ ಮಾಡಿದ್ದಾರೆ ಶಾಸಕರು ರಮೇಶ್ ಅಣ್ಣ ಜಾರಕಿಹೊಳಿ ಅವರು. ಮೊದಲನೇದಾಗಿ ನಾ ಹೇಳ್ಬೇಕಂದ್ರೆ ರಮೇಶ್ ಅಣ್ಣ ಜಾರಕಿಹೊಳಿ ಅವರು ಬಹಳ ಒಳ್ಳೆಯವರು. ಅವರಲ್ಲಿ ಇರತಕ್ಕಂಥ ಆಫೀಸ್ ಕಚೇರಿಯಲ್ಲಿ ಇರತಕ್ಕಂಥ ಜನರ ಇದರ ಸಲುವಾಗಿ ನಾನು ಬೇಸತ್ತು ಹೋಗಿದ್ದೇನೆ. ಕಳೆದ ಸುಮಾರು 5 ವರ್ಷಗಳಿಂದ ನಾನು ಅಲ್ಲಿ ಹೋಗ್ತಾ ಇಲ್ಲ ಅವರ ಆಫೀಸ್ಗೆ. ಯಾಕಂದರೆ ಅಲ್ಲಿ ವಾತಾವರಣ ಸರಿ ಇಲ್ಲ. ನಾವು ಇಲ್ಲಿ ನಮಗೋಸ್ಕರ ದುಡಿದಂಥ ಕಾರ್ಯಕರ್ತರನ್ನು ನಾವು ಕೆಲಸಕ್ಕೆ ಕರ್ಕೊಂಡು ಹೋದರೆ ಅಲ್ಲಿ ಸಿಗುವಂಥ ನಮಗೆ ಇದನ್ನು ಉತ್ತಮ ಪ್ರತಿಕ್ರಿಯೆ ಬರ್ತಾ ಇಲ್ಲ. ಏಕೆಂದರೆ ಬೇರೆ ಜನ ಹೋಗಿ ಇಲ್ಲ ಪ್ರಕಾಶ್ ಅವ್ರ ಜೊತೆ ಬರೋರೆಲ್ಲ BJP ಕಾರ್ಯಕರ್ತರು, ಅವ್ರು ಕೆಲಸ ಮಾಡಬೇಡ ಅಂಥೇಳಿ ಸುಮಾರು ಜನ ಹೇಳಿದ್ದಾರೆ ಅವರು. ಹೀಗಾಗಿ ನಾನು ನಿಮಗೆ ಹೇಳಬೇಕಂದ್ರೆ ನಾನು ಅತ್ಯಂತ ಪ್ರಾಮಾಣಿಕವಾಗಿ 25 ವರ್ಷಗಳಿಂದ ಕಾಂಗ್ರೆಸ್ ಇದರಲ್ಲಿ ಕೆಲಸ ಮಾಡ್ತಾ ಬಂದಿದ್ದೇನೆ. ಹಾಗೂ ಪಾಮಲ್ದಿನ್ನಿ, ಮಲ್ಲಾಪುರ್, ದುಬ್ದಾ, ಸಿಂಧಿ ಕುರ್ಬೇಟ್ ಈ ಕ್ಷೇತ್ರದ ಜನರ ಕೆಲಸವನ್ನು ಕೂಡ ಬಹಳ ಅತ್ಯಂತ ಪ್ರಾಮಾಣಿಕವಾಗಿ, ಏನು ನಾನು ಒಂದು ಅವರ ಕಡೆಯಿಂದ ಅಪೇಕ್ಷೆ ಇಲ್ಲದೆ ನಾನು ಬಹಳ ಒಳ್ಳೆ ಕೆಲಸ ಮಾಡಿದ್ದೇನೆ. ಹೀಗಾಗಿ ಜನರ ಜೊತೆ ಸ್ಪಂದನೆ ಬಹಳ ಚೆನ್ನಾಗಿದೆ ನಂದು. ಮುಂದಿನ 25 ವರ್ಷಗಳ ಚುನಾವಣೆ, 5 ಬಾರಿ ವಿಧಾನಸಭಾ ಚುನಾವಣೆ ಹಾಗೂ ಗ್ರಾಮ ಪಂಚಾಯತ್ ಚುನಾವಣೆ, ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬಹಳ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ. ಅದಕ್ಕೋಸ್ಕರ ಜನರ ಜೊತೆ ಒಳ್ಳೆಯ ಒಡನಾಟ ಇದೆ. ನೋಡೋಣ, ಮುಂಬರುವ ಬೈ ಎಲೆಕ್ಷನ್ನಲ್ಲಿ ಜನರ ಉತ್ತಮ ಸ್ಪಂದನೆ ಸಿಗ್ತಾ ಇದೆ, ನೋಡೋಣ ಕಾದು ನೋಡಿ.
ನೋಡಿ ವೀಕ್ಷಕರೇ, ಎಷ್ಟೊಂದು ಅಭಿಮಾನದಿಂದ ಅವರು ರಮೇಶ್ ಜಾರಕಿಹೊಳಿಯವರ ಬಗ್ಗೆ ಎಷ್ಟು ಅಭಿಮಾನದಿಂದ ಹೇಳ್ತಾರೆ. ಅಲ್ಲಿ ಇರುವಂಥ ಕೆಲವು ಶಕ್ತಿಗಳು ಯಾವುದೇ ಒಂದು ಸಾರ್ವಜನಿಕರ ದೂರು ದುಃಖ ದುಮ್ಮಾನ ತೆಗೆದುಕೊಂಡು ಹೋಗಾಗ ಅಲ್ಲಿ ತನಗೆ ಫಲಶ್ರುತಿ ಸಿಗಲಿಲ್ಲ, ಅಲ್ಲಿ ನಮಗೆ ಯಾವುದೇ ಗೌರವ ಸಿಗಲಿಲ್ಲ, ನಮ್ಮ ಆ ಕೆಲಸ ಆಗ್ತಾ ಇಲ್ಲ, ಕೆಲವು ಜನ ಇಲ್ಲ ಸಲ್ಲದ್ದನ್ನ ಹೇಳಿ ಅಲ್ಲಿಯ ವ್ಯವಸ್ಥೆಯನ್ನ ಕೆಡಿಸಿದ್ದು ನನಗೆ ಬಹಳ ತುಂಬಾ ನೋವಿದೆ ಅಂತ ಹೇಳ್ತಾ ಇದ್ದಾರೆ. ಇದು ನಿಜಕ್ಕೂ ಅವರು ಹೇಳಿದ ಮಾತನ್ನು ನಿಜನೂ. ನಾವು ನಮ್ಮ ಸಮೀಕ್ಷೆ ಮುಖಾಂತರ, ನಮ್ಮ ನಂಬರ್ 1 ಚಾನಲ್ ಮುಖಾಂತರ ಸಮೀಕ್ಷೆ ಮಾಡಿದಾಗ ರಮೇಶ್ ಜಾರಕಿಹೊಳಿ ಅವರ ಹೃದಯ ಒಳ್ಳೆಯದು, ಆ ಸಿಟ್ಟಿನ ಸ್ವಭಾವದವರು, ಕೆಲ ಕ್ಷಣದಲ್ಲೇ ಮತ್ತೆ ಸಿಟ್ಟನ್ನು ಶಮನ ಮಾಡಿಕೊಳ್ಳೋರು. ಆದರೂ ಸಹಿತ ಕೆಲ ಅವರ ಅಲ್ಲೇ ಇರುವಂತ ಕೆಲವು ಜನರು ಕೆಲವು ಒಳ್ಳೆಯ ವ್ಯಕ್ತಿಗಳಿಗೆ ಅಲ್ಲಿ ಆಸ್ಪದ ಕೊಡದೆ ತಮ್ಮ ಇಲ್ಲ ಸಲ್ಲದನ್ನ ಮಾತುಗಳನ್ನ ಹೇಳಿ ಅವರು ಈ ರೀತಿ ವರ್ತನೆ ಮಾಡಿದ್ದು ನೋಡಿದರೆ ಅದು ನೊಂದು ಹೇಳಿದ್ದಾರೆ ಪ್ರಕಾಶ್ ಡಾಂಗೆ ಅವರು. ಪ್ರಕಾಶ್ ಅವರು ಪ್ರಖರವಾಗಿ ಬೆಳೆಯಲಿ ಅನ್ನೋದು ನಮ್ಮ ಇಚ್ಛೆ. ಯಾಕಂದ್ರೆ ಅವರು ತಮ್ಮ ಮನೆಗೆ ಹೋದವರಿಗೆ ಅವ್ರದ್ದೊಂದು ಸೌಜನ್ಯದ ಪ್ರೀತಿ ಇದೆ, ಮನೆಯವರಿಗೆ ಹೋದವರಿಗೆ ಅವರಿಗೆ ಗೌರವದಿಂದ ಕರೀತಾರೆ, ಅವರ ನೋವು ನೋಲಿಗಳಿಗೆ ಸ್ಪಂದಿಸ್ತಾರೆ. ಈಗ ಮತ್ತೊಂದು ಪ್ರಮುಖವಾದ ಪ್ರಶ್ನೆ ಏನಂದ್ರೆ, ಈಗ ನೀವು ಕಾರ್ಯಕರ್ತರನ್ನ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀರಾ, ಯಾವ ರೀತಿ ನಿಮ್ಮ ಹತ್ರ ಈಗ ಕಾರ್ಯಕರ್ತರು ಯಾವ ಭಯದ ವಾತಾವರಣದಿಂದ ಬರ್ತಾ ಇದ್ದಾರೋ, ಇಲ್ಲಿ ಭಯಭೀತರಾಗಿ ಭಯ ವಿಮುಕ್ತರಾಗಿ ಬರ್ತಾ ಇದ್ದಾರೋ, ಹೇಗೆ ನಡೀತಾ ಇದೆ ನಿಮ್ಮ ಸಂಘಟನೆ ಇವಾಗ?
ಮೊದಲಿಗೆ ಏನಾಯ್ತಂದರೆ, ಸ್ವಲ್ಪ ಜನ ನಮ್ಮ ಜೊತೆ ಬರೋರ್ದನ್ನು ವಿಡಿಯೋ ಹಾಗೂ ಫೋಟೋ ಇದನ್ನು ಮಾಡಿ ಅಲ್ಲಿ ಆಫೀಸಿಗೆ ಕಳಿಸೋದು, ಅಲ್ಲಿಂದ ಫೋನ್ ಮಾಡಿಸಿ ಸ್ವಲ್ಪ ಅವ್ರ ಕಡೆಯಿಂದ ಇದನ್ನು ಮಾಡೋದು, ಜನರಿಗೆ ಭಯದ ವಾತಾವರಣ ನಿರ್ಮಾಣ ಮಾಡೋದು, ಆ ಟೈಪ್ ಮಾಡಿದರು. ಆದರೂ ಕೂಡ ಜನ ನಮ್ಗೆ ಉತ್ತಮ ಬೆಂಬಲ ಸಿಗ್ತಾ ಇದೆ. ಈಗ ಅದು ಈಗ ಫೋಟೋ ಪ್ರೋಗ್ರಾಮ್, ಫೋಟೋ ಏನು ಕಾರ್ಯಕ್ರಮ ಏನಿದೆ ಅದೆಲ್ಲ ಬಂದಾಗಿ ಜನರು ಬಹಳ ಜನ ನಮಗೆ ಫೋನ್ ಮಾಡಿ ಕೂಡ ಹೇಳ್ತಾ ಇದ್ದಾರೆ, ನಾವು ನಿಮ್ಗೆ ಬೆಂಬಲ ಇದ್ದೀವಿ, ನೀವು ಮುಂದುವರೀರಿ, ಒಳ್ಳೇದಾಗ್ತೈತೆ ನಿಮಗೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಎಲ್ಲರೂ.
ಈಗ ಸತೀಶ್ ಅವರು ಲಕ್ಕನವ್ರ ಜೊತೆ ನಿಮ್ಮದು ಒಡನಾಟಿ ಸಂಬಂಧ ಇಟ್ಕೊಂಡು ಬಹಳ ಒಳ್ಳೆತನಾಗಿ ಕಾರ್ಯಕರ್ತರ ಬೆಂಬಲದೊಂದಿಗೆ ನೀವು ಮುನ್ನುಗ್ತಾ ಇದ್ದೀರಾ. ಪಾಮಲ್ದಿನಿಂದ ಹಿಡಿದು ಒಂದು ಹನುಮಾಪುರ ಮತ್ತೆ ಸುಲ್ದಾಳ್ವರೆಗೆ ಒಂದು 72 ಹಳ್ಳಿಯಲ್ಲಿ, 72 ಹಳ್ಳಿಯಲ್ಲಿ ತಿರುಗಾಡುವಾಗ ನಿಮಗೆ ಯಾವ ರೀತಿ ಸ್ಪಂದನೆ ಸಿಗ್ತಾ ಇದೆ ಇವಾಗ?
ಇಲ್ಲ, ಜನರು ಎಲ್ಲರೂ ಕೂಡಿ ನಮಗೆ ಒಳ್ಳೆ ಸ್ಪಂದನೆ ಸಿಗ್ತಾ ಇದೆ. ಹೋದಲ್ಲೆಲ್ಲ ಜನರು ಭಾಳ ಜನ ಕೂಡ್ತಾ ಇದ್ದಾರೆ. ಈಗ ಮೊದಲಿಗೆ ಒಂದು ಮೊದಲನೇ ರೌಂಡ್ ಹೋದಾಗ ಯಾರು ಸೇರ್ತಾ ಇರಲಿಲ್ಲ. ಈಗ ಎಲ್ಲರಿಗೂ ಭಯದ ವಾತಾವರಣ ಇದನ್ನಾಗಿಬಿಟ್ಟಿದೆ, ಹೋಗಿಬಿಟ್ಟು ಎಲ್ಲರೂ ಕೂಡ ಒಳ್ಳೆ ರೀತಿಯಾಗಿ ಸ್ಪಂದನೆ ಸಿಗ್ತಾ ಇದೆ ಮತ್ತು ಜನರು ಸಾಕಷ್ಟು ಜನ ಕೂಡ್ತಾ ಇದ್ದಾರೆ.
ಈಗ ನೀವು ಬೈ ಚಾನ್ಸು ಬರುವ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ನಂತರ ನಮ್ಮ Ghataprabha ಮತ್ತು ದುಬ್ದಾಳ್ ಸಿಂಧಿಕುರುಪೇಟೆ ಗ್ರಾಮಕ್ಕೆ, ಮಲ್ಲಾಪುರ ಪಿಜಿಗೆ, ಪಾಮಲ್ದಿನಿಗೆ ಯಾವ ಮೂಲಭೂತ ಸೌಲಭ್ಯಗಳನ್ನ ತರಲಿಕ್ಕೆ ನೀವು ವಿಚಾರ ಮಾಡಿದ್ದೀರಾ? ಯಾವ ಯೋಜನೆಗಳನ್ನ ರೂಪುರೇಷೆ ಹಾಕಿಕೊಂಡಿದ್ದೀರಾ?
ಈಗಾಗಲೇ ನೋಡಿ, ಗ್ರಾಮ ಪಂಚಾಯತಿಯಿಂದ ಕಾರ್ಯಗಳು ಆಗಿದಾವೆ, ಸ್ವಲ್ಪ ಕಾಮಗಾರಿಗಳು ಆಗಿದಾವೆ, ಆದರೆ ಭಾಳ ಕಳಪೆ ಮಟ್ಟ ಕಾಮಗಾರಿ ಆಗಿದಾವೆ. ಅದಕ್ಕೆ ಅದನ್ನೆಲ್ಲ ಸ್ವಲ್ಪ ಭ್ರಷ್ಟಾಚಾರವನ್ನು ಸ್ವಲ್ಪ ಕಡಿಮೆ ಮಾಡಿ, ಕಡಿಮೆ ಅಂದರೆ ಅದನ್ನು ನಿಯುಕ್ತಿಗೊಳಿಸಿ ಒಳ್ಳೆಯ ಕಾರ್ಯಗಳನ್ನು ಮಾಡುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆ ಜೊತೆಗೆ ಒಂದು ಏನು ಹೇಳಬೇಕಂದ್ರೆ, ಇದು ಹೌಸಿಂಗ್ ಅಂದರೆ ಮನೆ ವಿತರಣೆ ಇದರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾಗಲಿ, ಪಟ್ಟಣ ಪಂಚಾಯತ್ ಸದಸ್ಯರಾಗಲಿ ಭಾಳ ಅವ್ರದ್ದೊಂದು ಟಾರ್ಗೆಟ್ ಇದೆ, ಅದು 30,000 40,000 ರೂಪಾಯಿ.
ಮನೆ ವಿತರಣೆ.
ಅದನ್ನು ತಗೊಂಡು ಅವರು ಇದನ್ನು ಮಾಡ್ತಾರೆ. ಮತ್ತು ನಾನು ಒಂದು ಇದನ್ನು ಹೇಳ್ತೀನಿ, ನನ್ನ 15 ವರ್ಷಗಳ ರಾಜಕೀಯದಲ್ಲಿ ನಾನು ಯಾರ್ದಾರ ಕಡೆ ಇದ್ರ ಫಲಾನುಭವಿಗಳ ಕಡೆ ಒಂದು 10 ರೂಪಾಯಿ ತಗೊಂಡಿದ್ರೆ ಇವತ್ತೇ ನಾನು ರಾಜಕೀಯದಿಂದ ನಿವೃತ್ತಿ ಹೊಂದ್ತೀನಿ. ಯಾಕಂದ್ರೆ ನಾನು ಅಷ್ಟು ಒಳ್ಳೆ ಕೆಲಸಗಳನ್ನೇ ಮಾಡಿದ್ದೇನೆ. ನಾನು ದುಬ್ದಾಳ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಒಂದು 10 ವರ್ಷಗಳ 15 ವರ್ಷಗಳಿಂದ ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದು ಯಾವುದೇ ಫಲಾನುಭವಿಗಳ ಕಡೆಯಿಂದ ಅಪೇಕ್ಷೆ ಇಲ್ಲ ನಂದು, ನಾನು ತಗೊಂಡೇ ಇಲ್ಲ. ಯಾರಾದರೂ ಒಬ್ಬರಾದರೂ ಬಂದು ಹೇಳಿದರೆ ಇವತ್ತಿಗೆ ನಾನು ಗ್ರಾಮ ಪಂಚಾಯತ್ ಸದಸ್ಯತ್ವ ರಾಜೀನಾಮೆ ಕೊಟ್ಟು ರಾಜಕಾರಣದಿಂದ ನಿವೃತ್ತಿ ಹೊಂದ್ತೀನಿ ನಾನು.
ನೋಡಿ ವೀಕ್ಷಕರೇ, ಅವರು ಇದೊಂದು ಪ್ರಮಾಣವಾದ ಪ್ರಾಮಾಣಿಕತನದ ತಮ್ಮ ವ್ಯವಸ್ಥೆಯ ಬಗ್ಗೆ ಹೇಳ್ತಾ ಇದ್ದಾರೆ. ಅವರು ತಮ್ಮ ರಾಜಕೀಯ ಜೀವನದಲ್ಲಿ ಯಾರ ಹತ್ರ ಅಪೇಕ್ಷೆ ಪಟ್ಟಿಲ್ಲ. ಯಾವುದೇ ಮನ ವಿತರಣೆ ಮಾಡುವಂಥ ಬಡ ಜನರ ಹತ್ರ ನೋವು ಮಾಡಿ ಅವರ ಮನಸ್ಸನ್ನು ನೋಯಿಸಿ ನಾನು ದುಡ್ಡು ತಿಂದಿಲ್ಲ ಅಂಥದ್ದು ಯಾವುದೇ ಒಂದು ಪ್ರಕರಣ ಆದರೂ ಸಹಿತ ನಾನು ರಾಜಕೀಯ ನಿವೃತ್ತಿ ಕೊಟ್ಟು ಮನೆ ಹಿಡಿತೀನಿ ಅಂತ ಹೇಳ್ತಾರೆ. ಇದು ಒಂದು ನಿಜವಾದ ಮಾತು, ಇದೊಂದು ಚಾಲೆಂಜಿಂಗು. ಯಾಕಂದ್ರೆ ಈಗ ನಿಮ್ಮ ಅಧಿಕಾರ ಅವಧಿಯಲ್ಲಿ ನೀವು ಯಾವ ಪ್ರಮುಖ ಯೋಜನೆಗಳನ್ನು ಮಾಡ್ಕೊಂಡಿದ್ದೀರಾ Ghataprabhaದಲ್ಲಿ ನಿಮ್ಮ ಅಧಿಕಾರ ಇದ್ದಾಗ?
ಈಗಾಗಲೇ ನಾವು ಪಾಮಲ್ದಿನ್ನೆಯಲ್ಲಿ ಈಗ ನಾನು ಒಂದು 3 ವರ್ಷ ಆಯಿತು ನಾನು ಹೆಚ್ಚು ಕಡೆ ಗಮನ ಹರಿಸಿಲ್ಲ. ಯಾಕಂದರೆ ಈ ಜನರ ಒಂದು ಲೀಡರ್ಗಳ ಇದ್ರಗೋಸ್ಕರ ನಾನು ರಾಜಕಾರಣ ಕಡಿಮೆ ಮಾಡಿದ್ದೆ. ಅದು ಈಗ ಸತೀಶಣ್ಣ ಜಾರಕಿಹೊಳಿ ಅವರು, ಲಕ್ಕಣ್ಣ ಜಾರಕಿಹೊಳಿ ಅವರು ನನ್ನ ಕಾರ್ಯವೈಖರಿಯನ್ನು ನೋಡಿ ಅವರು ನನಗೆ ಅತ್ಯಂತ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಮುಂದೆ ಈ ಮುಂಬರುವ ದಿನಗಳಲ್ಲಿ ಒಳ್ಳೆಯ ಕಾರ್ಯಗಳನ್ನು NREG ಆಗಲಿ ಹಾಗೂ ನಿವೇಶನ ವಿತರಣಾ ಏನೇ ಕಾರ್ಯಕ್ರಮ ಇದ್ರೂ ಕೂಡ ನಾನು ಅತ್ಯಂತ ಪ್ರಾಮಾಣಿಕವಾಗಿ ನಿಭಾಯಿಸ್ತೇನೆ ಅಂತ ಹೇಳ್ತೇನೆ.
ಪ್ರಕಾಶ್ ಅವರೇ, ಒಂದು ಮಾತು ನಿಮ್ಮನ್ನು ಕೇಳ್ತೀನಿ ನಾನು ನೇರವಾಗಿ. ನೀವು ಯಾವ ಹಳ್ಳಿಯಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಚಾರಕ್ಕೆ ಹೋಗ್ತಾ ಇದ್ದೀರಲ್ಲ, ಜನ ಬದಲಾವಣೆ ಬಯಸ್ತಾರೋ, ಜನ ಏನು ಭಯದ ವಾತಾವರಣದಲ್ಲಿ ಮುಗ್ಧರಾಗಿ ಗೊಂದಲದ ವಾತಾವರಣದಲ್ಲಿದ್ದಾರೆ?
ಜನ ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ ಹಾಗೂ ಮುಗ್ಧರಾಗಿ ಸುಮ್ಮನೆನೂ ಇದ್ದಾರೆ. ಚುನಾವಣೆಯಲ್ಲಿ ಆ ಮುಂಬರುವ ಬೈ ಎಲೆಕ್ಷನ್ ಚುನಾವಣೆಯಲ್ಲಿ ಅವರು ತಕ್ಕ ಪಾಠ ಕಲಿಸ್ತಾರೆ ಜನರು, ಮತದಾರರು.
ಅಂದ್ರೆ ಜನ ಆ ಕಡೆ ಹೋದ್ರೆ ಅವ್ರಿಗೆ ಸಿಟ್ಟು, ಈ ಕಡೆ ಹೋದ್ರೆ ಇವ್ರಿಗೆ ಸಿಟ್ಟು ಅಂತ ಗೊಂದಲದ ವಾತಾವರಣದಲ್ಲಿ ದಿಗ್ಮುಂಡರಾಗಿ ಮೌನ ವಿಸ್ಮಿತರಾಗಿದ್ದಾರೆ ಅಂತ ನಿಮ್ಮ ಅನ್ನೋಣ.
ಮೌಸ
ಆದ್ರೆ ಜನ ತೀರ್ಮಾನ ಯಾವ ಯಾವ ರೀತಿ ಕೊಡ್ಬೋದು? ತೀರ್ಮಾನ ನಿಮ್ಮ ಪರವಾಗಿ ಕೊಡ್ಬೋದಾ?
ಅಂತಿಮವಾಗಿ ಹೇಳೋದಂದ್ರೆ ಸೈಯದ್ ಅವರೇ, ಜನರು ನಮ್ಮ ಪರವಾಗಿನೇ ಇದ್ದಾರೆ. ಈಗ ಗೆಲುವು ನಿಶ್ಚಿತ.
ಅಂದ್ರೆ ಗೆಲುವು ನಿಶ್ಚಿತ. ಯಾಕಂದ್ರೆ ನೀವು ಬಹಳ ಪ್ರತಿಯೊಂದು ಹಳ್ಳಿಯಲ್ಲಿ ಹೋಗಿ ಒಡ್ಡಾಟ ಸಂಬಂಧ ಇಟ್ಕೊಂಡಿದ್ದೀರಾ, ಪ್ರತಿಯೊಂದು ಕಾರ್ಯಕರ್ತರ ಜೊತೆ ನಿಮ್ಮದು ಸಂಪರ್ಕ ಇದೆ. ನೀವು ಹೇಳೋದಂತೂ ನಾವು ನಂಬಲೇಬೇಕಾಗುತ್ತೆ. ಈಗ ಬರುವ 10ನೇ ತಾರೀಕು ಸತೀಶ್ ಜಾರಕಿಹೊಳಿ ಅವರಿಗೆ ನಾವೊಂದು ಪ್ರಶ್ನೆ ಕೇಳಿದ್ವಿ, ನೀವು ರಾಜ್ಯ ಮಟ್ಟದೊಂದು ಗೋಕಾಕದಲ್ಲಿ ಒಂದು ಬೃಹತ್ ಸಮಾವೇಶ ಮಾಡ್ತೀರಂತ. ಅದನ್ನ ಆ ಸಮಾವೇಶದಲ್ಲಿ ನಿಮ್ಮ ಬೆಂಬಲಿಗರು ಎಷ್ಟು ಜನ ಸೇರ್ಬೋದಲ್ಲಿ?
ಇದರ ಸುಮಾರು 35,000 ರಿಂದ 40,000 ಜನ ಸೇರುವ ನಿರೀಕ್ಷೆ ಇದೆ
ನಿಮ್ಮ ನಿಷ್ಠಾವಂತ ಕಾರ್ಯಕರ್ತರು ಆ 40,000 ಜನ ಸೇರಿದ್ರೆ 1 ಲಕ್ಷ ವೋಟ್ ಬ್ಯಾಂಕ್ ಅಂದಂಗೆ ಆಯ್ತು.
ಕಾರ್ಯಕರ್ತರು. ಹೌದೌದು, ನಿಶ್ಚಿತವಾಗಿ.
ಇದರಿಂದ ನೀವು ಗೆಲುವು ನಮ್ಮದೇ ಅಂತ ಹೇಳ್ತೀರಾ ನಿರ್ಬಿಡಿಯಾಗಿ.
ಹೌದೌದು. ಹ್ಞೂ,
ನೋಡಿ ವೀಕ್ಷಕರೇ, ಇದು 30,000 ರಿಂದ 40,000 ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಗೋಕಾಕದಲ್ಲಿ ಬೃಹತ್ ಸಮಾವೇಶ ನಡೆದಾಗ ಅದರಲ್ಲಿ ರಾಜ್ಯ ಮಟ್ಟದ ಧುರೀಣರು ಬರೋರಿದ್ದಾರೆ, ಸ್ಟಾರ್ ಕಂಪೈನರು ಬರೋರಿದ್ದಾರೆ.
ಬರ್ತಾರೆ ಬರ್ತಾರೆ
ಒಳ್ಳೆಯ ಒಂದು ದೊಡ್ಡ ಕಾರ್ಯಕ್ರಮ ಆಗುತ್ತೆ. ಆ ಕಾರ್ಯಕ್ರಮದಲ್ಲಿ ಗೋಕಾಕ ತಾಲೂಕಿಗೆ ಯಾವ ಪ್ರಮುಖ ಘೋಷಣೆಗಳನ್ನು ನೀವು ಯೋಜನೆ ಹಾಕೊಂಡಿದ್ದೀರಾ ಹೇಳಿ?
ಗೋಕಾಕ್ ತಾಲೂಕಿನಲ್ಲಿ
ಗೋಕಾಕ ತಾಲೂಕಿನಲ್ಲಿ ಮೂಲಭೂತ ಸೌಲಭ್ಯ.
ಈಗಾಗಲೇ ನಿಮ್ಗೆ ಹೇಳ್ಬೇಕಂದ್ರೆ ಸೈಯದ್ ಅವರೇ, ಗೋಕಾಕ್ನಲ್ಲಿ
ನಾನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೇನೆಂದ್ರೆ, ಸತೀಶ್ ಅವರು ಲಕ್ಕನ್ ಅವ್ರ ಜೊತೆ ನಿಮ್ಮದು ಎಲ್ಲ ಚರ್ಚೆ ಮಾಡಿರ್ತೀರಿ ನೀವು, ಅವ್ರ ಜೊತೆ ನಿಮ್ಮದು ಒಡನಾಟಿ ಸಂಬಂಧ.
ಹೌದೌದು,
ನಾವೇನಾದರೂ ಬೈ ಚಾನ್ಸು 25 ವರ್ಷದ ಶಾಸಕನನ್ನ ಸೋಲಿಸಿ ಕಾಂಗ್ರೆಸ್ ಟಿಕೆಟ್ ಪಡೆದುಕೊಂಡು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೆದ್ದು ಬಂದಾಗ ಗೋಕಾಕಕ್ಕೆ ಒಂದು ಮಹತ್ವವಾದ ಒಂದು ಸಾಧನೆ ಮಾಡ್ಬೇಕಲ್ಲ ನೀವು.
ಈಗಾಗಲೇ ಏನಾಗಿದೆ ಅಂದರೆ ಸೈಯದ್ ಅವರೇ, ಈಗ ನಮ್ಮ ದುಬ್ದಾಳ ಗ್ರಾಮ ಪಂಚಾಯತಿನೇ ತಿಳ್ಕೊಳ್ಳಿ ನೀವು. ದುಬ್ದಾಳ ಗ್ರಾಮ ಪಂಚಾಯತಿಯಲ್ಲಿ ಇಷ್ಟು ಇದಾಗಿದೆ ಅಲ್ಲ, ಯಾವುದೇ ಒಬ್ಬ ವಯೋವೃದ್ಧ ಇವನ ಅವನ ಇದನ್ನು ಉತ್ತಾರ ತೆಗೆದುಕೊಳ್ಳಲು ಹೋದರೆ ಆ ಮನುಷ್ಯನೇ ಹೋಗ್ಬೇಕಲ್ಲಿ ಉತ್ತಾರ ತೆಗೆದುಕೊಳ್ಳಲ್ಲಿ, ಅವನಿಗೆ ಅಲ್ಲಿ ಹೋಗೋಕ್ಕಾಗಲ್ಲ. ಆದರೆ ಬೇರೆಯವರು ಅವ್ರ ಪರವಾಗಿ ಹೋದರೆ ಅವ್ರು ಬರುವ ಇದನ್ನಿಲ್ಲ, ದಲ್ಲಾಳಗಳ ಅವಳಿದೆ.
ದಲ್ಲಾಳಿಗಳ ಅವಳಿ, ದಲ್ಲಾಳಿಗಳು ಇರಬಾರ್ದು, ಇದು ನಿಜ. ನಿಜವಾದ ಫಲಾನುಭವಿಗೆ ತನ್ನ ನಿಜವಾದ ಸರ್ಕಾರಿ ಸೌಲಭ್ಯ ಅವನಿಗೆ ಸಿಗಬೇಕು.
ಸರ್ಕಾರಿ ಸಿಗಬೇಕು. ಆಮೇಲೆ ತಹಸೀಲ್ದಾರ್ ಆಫೀಸಲ್ಲಿ ಹೋದರೆ ಆರಾಮಾಗಿ ಹೋಗಿ ಅವರು ಹೋಗಿ ಉತ್ತಾರ ತೆಗೆದುಕೊಳ್ಳೋದು, ಏನೇ ಕೆಲಸ ಆಗಲಿ ಅದು ಆಗಬೇಕು, ದಲ್ಲಾಳಿಯವರಿಂದ ಆಗಬಾರ್ದು.
ನೋಡಿ ವೀಕ್ಷಕರೇ, ಇದು ಸುಲಭದ ಕೆಲಸ, ಸುಲಭದ ಮಾತು.
ಸಾಮಾನ್ಯ ಮನುಷ್ಯ ಹೋಗಿ ಕೆಲಸ ಆಗಬೇಕು, ಯಾರ್ದು ಯಾರೂ ಆಗಲಿ ಅವ್ರದ್ದು
ಇವ್ರು ಹೇಳೋದೊಂದು ನಿಜಕ್ಕೂ ಒಂದು ಪ್ರಶಂಸನೀಯ. ಯಾಕಂದ್ರೆ ತನ್ನ ಯಾವುದೇ ದೂರು ದುಃಖ ದುಮ್ಮಾನ ಯಾವುದೇ ಅಧಿಕಾರಿಗೆ ಸ್ಪಂದಿಸಿದರೂ ತಕ್ಷಣ ಅವನ ಕೆಲಸ ಆಗ್ಬೇಕು.
ಆಗಬೇಕು, ಬರಬಾರ್ದು.
ಅದರಲ್ಲಿ ಮಧ್ಯವರ್ತಿಗಳು ಬರಬಾರ್ದು, ಅವ್ರು ಇವ್ರ ಹತ್ರ ಇನ್ಫ್ಲೂಯೆನ್ಸ್ ಮಾಡಿ ಫೋನ್ ಗೀನ್ ಮಾಡಿಸ್ಬಾರ್ದು. ಅವನಿಗೆ ಸರಳವಾದ ಒಂದು ಭಯಮುಕ್ತ ವಾತಾವರಣ ಮತ್ತು ಭ್ರಷ್ಟಾಚಾರ ಮುಕ್ತ ವಾತಾವರಣ ನಿರ್ಮಿಸಿ ಅವನ ಕೆಲಸ ಆಗ್ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ.
ಹೌದು.
ಈಗ ಮತ್ತೊಂದು ನಿಮಗೆ ಬಹಳ ಇಂಪಾರ್ಟೆಂಟ್ ಪ್ರಶ್ನೆ ಕೇಳ್ತೀನಿ. ನೀವು ಯುವಕರಿದ್ದೀರಾ, ನನ್ನ ಜೊತೆ ಒಡನಾಟಿ ಸಂಬಂಧ ಇಟ್ಕೊಂಡಿದ್ದೀರಾ, ಆ ಮಾತು ಬೇರೆ. ಈಗ ನೀವು ಕಾರ್ಯಕರ್ತರನ್ನ ಸಂಘಟನೆ ಮಾಡ್ತಾ ಈಗ ಯಾವ ಹುರುಪಿನಲ್ಲಿದ್ದಾರೆ ನಿಮ್ಮ ಕಾರ್ಯಕರ್ತರು? ನಮ್ಮ ಗೆಲುವೇ ಖಚಿತ ಅಂತ ಹೇಳ್ತಾರೆ. ಏನೋ ಅವರು ಭಯದ ವಾತಾವರಣ ಇದೆ ಸಾರ್, ನಾವು ಬರೋಲ್ಲ, ನಾವು ಆಮೇಲೆ ಬರ್ತೀವಿ ಅಂತಾರೆ. ಯಾವ ರೀತಿಯಿಂದ ನಿಮಗೆ ಅವರು ಒಂದು ಇಲ್ಲ ಸಲ್ಲದ ಏನಾದರೂ ಪಾಪ ತಪ್ಪಿಸ್ಲಿಕ್ಕೆ ಒಂದು ದಾರಿ ಮಾಡ್ಕೋತಾರ? ನೀವ್ಯಾಗೆ ಓಪನ್ ಆಗಿ ಮುಖವಾಣಿಯಾಗಿ ಬಂದುಬಿಟ್ಟಿದ್ದೀರಾ? ಗ್ರಾಮೀಣ ಅಧ್ಯಕ್ಷರು ಇದ್ದೀರಾ, 25 ವರ್ಷದಿಂದ ಕಾಂಗ್ರೆಸ್ದಲ್ಲಿ ಕೆಲಸನೂ ಮಾಡಿದ್ದೀರಾ, 30 ವರ್ಷದಿಂದ ರಾಜಕೀಯದಲ್ಲಿಯೂ ಬಂದಿದ್ದೀರಾ. ನಿಮ್ಮ ಹಾಗೆ ಅವರು ಪ್ರಖರವಾದ ಬೆಳಕಿನಲ್ಲಿ ಬರ್ತಾರಾ? ಏನು ಹೆದರ್ತಾ ಇದ್ದಾರಾ?
ಸ್ವಲ್ಪ ಮೊದಲಿಗೆ ಹೆದರಿದ್ರು, ಆಗಲೇ ಹೇಳಿದ ಹಾಗೆ ಸ್ವಲ್ಪ ಹೆದರಿದ್ರು. ಈಗ ಫೋನ್ ಮುಖಾಂತರ ಆಗಲಿ, ಆಮೇಲೆ ಜನರನ್ನ ಆ ಕಡೆ ಈ ಕಡೆ ನೋಡಿ ದಲ್ಲಾಳಿಗಳನ್ನ ತಪ್ಪಿಸಿ ಬಂದು ಬಂದು ಭೇಟಿಯಾಗಿ ಈಗ ನಮ್ಮ ಪರೋಕ್ಷ
ಪರೋಕ್ಷವಾಗಿ ಆದ್ರೂ ಅಪರೋಕ್ಷವಾಗಿ ಆದ್ರೂ ಬೆಂಬಲ ನಿಮ್ ಜೊತೆ ಇದೆ.
ಇದೆ ಇದೆ
ನಿಮ್ಗೊಂದು ಬಹಳ ಆತ್ಮವಿಶ್ವಾಸ ಇದೆ, ನಮ್ಮ ಜೊತೆ ನಮ್ಮ ಕಾರ್ಯಕರ್ತರು ನಮ್ಮ ಜೊತೆ ಇದ್ದಾರೆ ಅನ್ನೋ ಆತ್ಮವಿಶ್ವಾಸ ಇದೆಯಲ್ಲ, ಅಂದ್ರೆ ಗೆಲುವು ಖಚಿತ ನಿಮ್ದೆ 100%.
ಇದ್ದಾರೆ, ಅದು ಆತ್ಮವಿಶ್ವಾಸ ಇದೆ. 100ಕ್ಕೆ 100, 100% ಹೌದು, ಖಚಿತ ಖಚಿತ.
ಅಂದ್ರೆ ಕಾಂಗ್ರೆಸ್ ಬಾವುಟ ಇಲ್ಲಿ ಹಾರೋದು, ಪಕ್ಷಾಂತರಿಗಳಿಗೆ ಸೋಲು ಖಚಿತ. ನೋಡಿ ವೀಕ್ಷಕರೇ, ಇವತ್ತು ಪ್ರಕಾಶ್ ಡಾಂಗೆ ಅವರು ತಮ್ಮ ಮನದಾಳದ ಮಾತುಗಳನ್ನ ಬಹಳ ಮಹತ್ವಪೂರ್ಣವಾಗಿ ವಿವರಿಸಿ ಹೇಳಿದರು. ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು ಕಾಂಗ್ರೆಸ್ ಪಕ್ಷವನ್ನು ಬಿಡಲ್ದೆ ಸಂಘಟನೆ ಮಾಡಿ ಒಳ್ಳೆತನದ ಕಾರ್ಯಕರ್ತರನ್ನು ಹೊರದುಂಬಿಸಿ ಕಾರ್ಯಕರ್ತರ ಒಕ್ಕಟ್ಟನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇವತ್ತು ಅವರು ನಮ್ಮ ಸ್ಟುಡಿಯೋಕ್ಕೆ ಬಂದು ಬಹಳ ಒಳ್ಳೆತನದ ಸವಿಸ್ತಾರವಾಗಿ ವಿವರಿಸಿ ಹೇಳಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಮೂಲಕ ಸ್ವಾಗತ ಬಯಸಿದ್ದೇನೆ. ಈ ನಮ್ಮ ಚಿಕ್ಕ ಇವತ್ತು ಡಿಬೇಟ್ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೀವಿ. ನಾಳೆ ಮತ್ತೊಂದು ಸುದ್ದಿಯೊಂದಿಗೆ ಬರ್ತೇನೆ. ದಯವಿಟ್ಟು ವೀಕ್ಷಕರೇ, ನಮ್ಮ ನಂಬರ್ 1 ಚಾನಲ್ ನೋಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಬಲಗಡೆ ಇದ್ದಂತ ಗಂಟೆ ಬಟನ್ ಒತ್ತಿ. ನೀವೇ ನಮಗೆ ಶಕ್ತಿ. ಈ ಚಾನಲ್ ಪ್ರಖರವಾಗಿ ಬೆಳೆಯಲಿಕ್ಕೆ ಕಾರಣ. ಇನ್ನೂ ಮಹತ್ವವಾದ ವ್ಯಕ್ತಿಗಳೊಂದಿಗೆ ನಾಳೆ ಮತ್ತೆ ಬರುತ್ತೇನೆ. ನಮಸ್ಕಾರ ಪ್ರಕಾಶ್ ಡಾಂಗೆ ಅವರೇ.
ನಮಸ್ಕಾರ ಸೈಯದ್ ಅವರೇ, ತಾವು ನಂಬರ್ 1 ಚಾನೆಲ್ನಲ್ಲಿ ನನ್ನನ್ನು ಕರೆಸಿ ಇವತ್ತಿಗೆ ನನ್ನ ಇಂಟರ್ವ್ಯೂ ಮಾಡಿದ್ದಕ್ಕೆ ತಮಗೆ ತುಂಬ ಧನ್ಯವಾದಗಳು. ಹಾಗೂ ನಂಬರ್ 1 ಚಾನೆಲ್ ಇನ್ನೂ ಅತ್ಯುನ್ನತವಾಗಿ ಬೆಳೀಲಿ ಅಂತ ಹೇಳಿ ಹಾರೈಸಿ ತಮಗೆ ಧನ್ಯವಾದಗಳು.
ನಮಸ್ಕಾರ. ನಿಮ್ಮ ಆಶೀರ್ವಾದ ನಮ್ಮ ಜೊತೆ ಇರಲಿ. ನಾವು ಈ ನಂಬರ್ 1 ಚಾನಲ್ ಬೆಳೆಯಲಿಕ್ಕೆ ಇನ್ನೂ ಕೆಲವು ಪ್ರಖರವಾದ ಬೆಳಕಿನೊಂದಿಗೆ ಇನ್ನೂ ಒಳ್ಳೊಳ್ಳೆ ಅತಿಥಿಗಳೊಂದಿಗೆ.